ಸೊ ಎಲ್ರಿಗೂ ಸ್ವಾತಂತ್ರ್ಯ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ಅಂಡ್ ನಾನು ಅಭಿಷೇಕ್, ಅಂಡ್ ಇವತ್ತು ನಾನಿದ್ದೀನಿ ಮುಂಬೈಯಲ್ಲಿ. ಅಂಡ್ ಇವತ್ತು ನಾವಿರೋದು ಮಹೇಂದ್ರದ ಒಂದು ಫ್ರೀಡಮ್ ಏನಂತ ಹೇಳ್ಬೋದು, ಒಂದು ಇವೆಂಟ್ ಅಂತ ಹೇಳ್ಬೋದು. ಸೊ ಹೊಸ ಒಂದು ನಾಲ್ಕು ವೆಹಿಕಲ್ನೆಲ್ಲ ಅವರು ಅನ್ವೀಲ್ ಮಾಡಿದ್ದಾರೆ. ಅದರಲ್ಲಿ ತುಂಬಾ ಜನ ವೆಯ್ಟ್ ಮಾಡಿದೆ ಅಂತ ತಾರ್ ಇ ವಿ ಇದೆಯಾ ಇಲ್ವಾ ಅಂತ ಕೂಡ ಒಂದು ಪ್ರಶ್ನೆ ನಿಮ್ಗೆ ನಮ್ಮಲ್ಲಿದೆ. ಅಂಡ್ ಇವತ್ತಿನ ಈ ವಿಡಿಯೋದಲ್ಲಿ ಆ ನಾಲ್ಕು ಕಾರ್ನ ನಿಮಗೆ ತೋರಿಸ್ತಾ ಇದ್ದೀನಿ. ಸೊ ಹಾಗಾದ್ರೆ ಬನ್ನಿ ಶುರು ಮಾಡೋಣ. ಸೊ ಇದು ಆಕ್ಚುಲಿ ಮಹೇಂದ್ರದವರು ಲಾಂಚ್ ಮಾಡಿರುವಂತಹ ನಾಲ್ಕು ವೆಹಿಕಲ್ಗಳು, I mean launch ಅಲ್ಲ, ಅನ್ವೀಲ್ ಮಾಡಿರುವಂತಹ ನಾಲ್ಕು ಕಾನ್ಸೆಪ್ಟ್ ಕಾರ್ಗಳು. ಸೊ ಒಂದು ಇಲ್ಲಿ ನೋಡುವಂತಹ ನಿಮ್ಮ ಒಂದು ಏನ್ ಹೇಳ್ಬೋದು, ಇದನ್ನ Mahindra Vision S X T ಅಂತ ಕರೀತಾರೆ. ಸೊ ಹೇಗಿದೆ ಅಂತ ನೀವು ನೋಡಿ. ಅಂಡ್ ಅಲ್ಲಿರೋದು Vision X, and ಪಕ್ಕದಲ್ಲಿರೋದು ಅಂಡ್ Vision S ಅಂತ ಹೇಳ್ತಾರೆ, ಅದನ್ನ ನೋಡ್ತೀರಲ್ಲ ಅದು. ಅಂಡ್ ಇಲ್ಲಿರೋದು ಆಕ್ಚುಲಿ ತುಂಬಾ ಜನ ವೇಟ್ ಮಾಡ್ತಿರಂತಹ ಥಾರ್ ಅಂತ ಹೇಳ್ತಾರೆ, ಬಟ್ ಇದನ್ನ ಅವರು Vision T ಅಂತ ಕರೀತಾರೆ. ಸೊ ಇದಿಷ್ಟು ಮಹೇಂದ್ರದವರು ಇಲ್ಲಿ ಲಾಂಚ್ ಮಾಡಿರುವಂತಹ ಕಾರ್ಗಳು. ಅಂಡ್ ಒಂದೊಂದಾಗಿ ಒಂದೊಂದೇ ಕಾರ್ ಬಗ್ಗೆ ನೋಡೋಣ. ಸೊ ಮೊದಲಿಗೆ ನೀವು ನೋಡ್ತಾ ಇರೋದು Vision S X T. And ನೋಡಿ ಯಾವ ರೀತಿ ಇದೆ ಅಂತ. ಏನ್ ಹೇಳಿ, ಒಂದು ರಗಡ್ ಆಗಿರುವಂತಹ ಎಸ್ ಯು ವಿ ಅಂತ ಹೇಳ್ಬೋದು. ಆಕ್ಚುಲಿ ಎಲ್ಲ ಇದು ಮತ್ತೆ ಅದೇನಿದೆ ವಿಷನ್ ಟಿ ಮತ್ತೆ Vision S X T ಇದೆ. ಇದು ಆಕ್ಚುಲಿ ಎಲೆಕ್ಟ್ರಿಕ್ ಕಾರ್ಗಳು. ಅಂಡ್ ನೀವು ಇಲ್ಲಿ ನೋಡ್ಬೋದು ಹೇಗಿದೆ ಅಂತ. ಆ, ಮುಂದ್ಗಡೆ ನೀವು ನೋಡೋದಾದ್ರೆ ಒಂದು ರೀತಿ ಏನ್ ಹೇಳಿ ನಂಗೆ ಇದು ಆಕ್ಚುಲಿ ಒಂದು ಒಂದು ಹಮ್ಮರ್ ಏನಿದೆ ಅದರ ಒಂದು ನೆನಪು ಬರುತ್ತೆ ನಂಗೆ ಈ ಒಂದು ಕಾರ್ನ ನೋಡಿದ್ರೆ. ಯಾಕಂದ್ರೆ ವರ್ಟಿಕಲ್ ಸ್ಲಾಟ್ ಆಗಿರ್ಬೋದು ಅಂಡ್ ಈ ಒಂದು ಲೈಟ್ ಎಲಿಮೆಂಟ್ಸ್ ಆಗಿರ್ಬೋದು ಎಲ್ಲಾನು ಕೂಡ ನಂಗೆ ಸ್ವಲ್ಪ ಆ ರೀತಿ ಅನ್ಸುತ್ತೆ. ಬಟ್ ಇದನ್ನ ಆಕ್ಚುಲಿ ಅವರು ಅವಾಗಲೇ ಹೇಳ್ದಂಗೆ ಎಸ್ ಎಕ್ಸ್ ಅಂತ ಕರೀತಾರೆ. So compact S U V segment ಅಲ್ಲಿ ನಮಗೆ ತುಂಬಾನೇ ಬೇರೆ ಕಾರ್ಗಳಲ್ಲಿ ಇಲ್ದಿರುವಂತಹ ಫೀಚರ್ಸ್ ಆಗಿರ್ಬೋದು. ಈಗ ಫಾರ್ ಎಕ್ಸಾಂಪಲ್ ನಾವಿದ್ರ ಒಂದು ಈ ಒಂದು ಗ್ರೌಂಡ್ ಕ್ಲಿಯರೆನ್ಸ್ ನೋಡೋದು ಅದಾಗಿರ್ಬೋದು. ಆಕ್ಚುಲಿ ನಾವು ನಾರ್ಮಲ್ ಆಗಿ ನೋಡೋಕ್ಕಿಂತನೂ ತುಂಬಾ ಹೈಟ್ ಆಗಿರುವಂತಹ ಒಂದು ಗ್ರೌಂಡ್ ಕ್ಲಿಯರೆನ್ಸ್ ನಮಗೆ ಇದರಲ್ಲಿದೆ. ಎಷ್ಟು ಹೈಟ್ ಇದೆ ಅಂತ ನೀವು ನೋಡ್ಬೋದು. ಅಂಡ್ ಅದು ಬಿಟ್ಟು ನಮಗೆ ಟೈರ್ಸ್ ಆಗಿರ್ಬೋದು ಅಥವಾ ನಮಗೆ ಬಾಡಿ ಆಗಿರ್ಬೋದು. ಆಕ್ಚುಲಿ ನಂಗೆ ಇದು ಯಾವ್ದನ್ನು ಕೂಡ ಇವಾಗ ಟಚ್ ಮಾಡಿ ನಿಮಗೆ ತೋರಿಸೋಂಗಿಲ್ಲ ಅಂಡ್ ಓಪನ್ ಮಾಡೋಂಗು ಕೂಡ ಇಲ್ಲ. ಬಟ್ ಇದು ಆಕ್ಚುಲಿ ನಮಗಿರುವಂತಹ ಜಸ್ಟ್ ಈ ತರ ತೋರಿಸ್ಬೋದು ಅಷ್ಟೇ ನಿಮಗೆ. ಟೈರ್ ಬಗ್ಗೆ ನೋಡಿದ್ರೆ ನಂಗೆ ಟೈರ್ ತುಂಬಾ ಇಷ್ಟ ಆಯ್ತು. ಆಕ್ಚುಲಿ ಈ ರೀತಿಯಾದಂತಹ ಎಸ್ ಯು ವಿಗಳಲ್ಲಿ ನಮಗೆ ಈ ಕಾಂಪ್ಯಾಕ್ಟ್ ಎಸ್ ಯು ಅಲ್ಲಿ ಇಷ್ಟು ರಗಡಾಗಿರುವಂತಹ ಟೈರ್ ಎಲ್ಲೂ ಕೂಡ ಸಿಕ್ಕಿಲ್ಲ. ಇದು ಆಕ್ಚುಲಿ ನಮಗೆ ಟ್ವೆಂಟಿ ಇಂಚ್ನ ಒಂದು ವೀಲ್ ಸಿಗ್ತಾ ಇದೆ ಇದರಲ್ಲಿ. ಅದ್ರಲ್ಲಿ ನಮಗೆ ವಿಷನ್ ಎಸ್ ಎಕ್ಸ್ ಟಿ ಅಂತ ಕರೀತಿದ್ದಾರೆ, I mean ಬರ್ದಿದ್ದಾರೆ ಅದರಲ್ಲಿ ನೀವು ನೋಡ್ಬೋದು. ಅಂಡ್ ಅದು ಬಿಟ್ಟು ನಮಗೆ ಇಲ್ಲಿ ನೋಡ್ಬೋದು ಈ ರೀತಿಯಾಗಿ ಹೆಡ್ ಲ್ಯಾಂಪ್ ನ ಕೊಟ್ಟಿದ್ದಾರೆ. ಸೊ ನಮಗೆ ಮಾಡ್ಯುಲರ್ ಲೈಟ್ ಟೆಕ್ ಅಂತ ನಮಗೆ ಇದ್ರಲ್ಲಿ ಕೊಟ್ಟಿದ್ದಾರೆ. ಅಂಡ್ ಅದ್ ಬಿಟ್ಟು ನಿಮಗೆ ಈ ಒಂದು ಗ್ರಿಲ್ ನೋಡ್ಬೋದು, ತುಂಬಾ ಅಗ್ರೆಸಿವ್ ಆಗಿರುವಂತಹ ಒಂದು ಬಾಕ್ಸಿ ಶೇಪ್ ನ ಒಂದು ಗ್ರಿಲ್ ನಮಗೆ ಇದರಲ್ಲಿದೆ. ವಿಷನ್ ಎಕ್ಸ್ ಎಕ್ಸ್ ಟಿ ಅಂತ ಒಂದು ಸುಮ್ಮನೆ ಹಂಗೆ ಇಟ್ಟಿದ್ದಾರೆ ಅಷ್ಟೇ. ಅಂಡ್ ಟೋ ಮಾಡೋದಕ್ಕೆ ನಮಗೆ ಹುಕ್ ನಮಗೆ ಇಲ್ಲಿ ಸಿಗುತ್ತೆ, ಇಲ್ಲಿ ನೋಡ್ಬೋದು ಟೋ ಹುಕ್ ಇದು ಎಲ್ಲಾನು ಕೂಡ ತುಂಬಾ ಸ್ಟ್ರಾಂಗ್ ಆಗಿದೆ. ಅದೇ ರೀತಿ Vision X X T ಅನ್ನುವಂಥ ಒಂದು ಬ್ಯಾಡ್ಜಿಂಗ್ ನಮಗೆ ಅಲ್ಲಲ್ಲಿ ಸಿಗುತ್ತೆ, ನೋಡೋದಕ್ಕೆ ಸಿಗುತ್ತೆ. ತುಂಬಾ ಇಷ್ಟ ಆಗಿರುವಂತ ವಿಷಯ ಏನಂದ್ರೆ ಈ ಒಂದು ಸೈಡ್ ಪಾರ್ಟ್ ಅಂತ ಹೇಳ್ಬೋದು. ನಾವಿಲ್ಲಿ ನೋಡ್ಬೋದು ಯಾವ ರೀತಿ ಇದೆ ಅಂತ. ಇದು ಆಕ್ಚುಲಿ ಕಾನ್ಸೆಪ್ಟ್ ಕಾರ್ ಅಷ್ಟೇ, ನಿಮಗೆ ಇನ್ನೂ ಕೂಡ ಏನ್ ಹೇಳಿದ್ದು ಲಾಂಚ್ ಆಗಿಲ್ಲ, ಅಥವಾ ಲಾಂಚ್ ಆಗಿಲ್ಲ ಅಂದ್ರೆ ಪ್ರೊಡಕ್ಷನ್ ವರ್ಷನ್ ಅಲ್ಲ, ನಿಮಗೆ ಹೊಸ ಒಂದು ಪ್ಲಾಟ್ಫಾರ್ಮ್ ಇದು ನ್ಯೂ I Q ಅಂತ. ಸೊ ಆ ಒಂದು ಪ್ಲಾಟ್ಫಾರ್ಮ್ನ ಹೆಸರು ನಿಮಗೆ ಅಲ್ಲಿ ನೋಡ್ಬೋದು. ಅಂಡ್ ಅದು ಬಿಟ್ಟು ನಾನು ಇನ್ನೇ ಒಂದು ಕಾರ್ನ ಹಿಂದ್ಗಡೆ ಬರೋದಾದ್ರೆ ಇಲ್ಲಿ ನಮಗೆ ಆಕ್ಚುಲಿ ಇರುವಂತಹ ಒಂದು ಲುಕ್ ಎಲ್ಲ ನಮಗೆ ಇಲ್ಲಿ ಸಿಗುತ್ತೆ. ಸೊ ಯಾವ ರೀತಿ ನಿಮ್ಮ ಒಂದು ಲಗೇಜ್ ಎಲ್ಲ ಇಟ್ಕೊಂಡು ಹೋಗ್ಬೋದು ಅಂತ ನೋಡ್ಬೋದು. ಸೊ ನಿಮಗೆ almost six hundred and forty four ಲೀಟರ್ನ ಒಂದು ಲಗೇಜ್ ಸ್ಪೇಸ್ ನಮಗೆ ಇದ್ರಲ್ಲಿ ಸಿಗುತ್ತೆ. ಅಂಡ್ ಇವಾಗ ಅಲ್ಲಿ ಅವರ ಟೈರ್ನ ಇಟ್ಟಿದ್ದಾರೆ, ತುಂಬಾ ಚೆನ್ನಾಗಿ ಕಾಣ್ತಾ ಇದೆ. ಆ, ಹೇಗಿರ್ಬೋದು ಅಂತ ನೀವು ನೋಡಿ. ಅಂಡ್ ಇದ್ರ ಒಳಗಡೆ ನಮಗೆ ತೋರ್ಸಕ್ಕಾಗಲ್ಲ. ಇನ್ ನೆಕ್ಸ್ಟ್ ನಮಗೆ ವಿಷನ್ ಎಕ್ಸ್ ಬರೋಣ. ವಿಷನ್ ಎಕ್ಸ್ ಅನ್ನೋಂಥದ್ದು ಕೂಡ ನಮಗೆ ನ್ಯೂ I Q ಅನ್ನೋಂಥ ಒಂದು ಈ ಪ್ಲಾಟ್ಫಾರ್ಮ್ ಅಲ್ಲೇ ಬರುವಂತಹ ಒಂದು ಕಾರು. ಸೊ ನನ್ಗೆ ಇದು ನೋಡಿದಾಗ ಸಿಟಿಲೆಲ್ಲ ಓಡಿಸೋದಕ್ಕೆ ಒಂದು ಚೆನ್ನಾಗಿರುವಂತ ಕಾರ್ ಅಂತ ಅನ್ಸುತ್ತೆ. ತುಂಬಾನೇ ವೈಡ್ ಆಗಿರುವಂತಹ, ತುಂಬಾ ಸ್ಪೇಷಿಯಸ್ ಆಗಿರುವಂತಹ ಕಾರ್ ಅಂತ ಕೂಡ ಹೇಳ್ಬೋದು. ಅಂಡ್ ಇದು ನಂಗೆ ಎಲೆಕ್ಟ್ರಿಕ್ ಅಥವಾ ಐಸ್ ಅಂತ ನಂಗೆ ಒಂದ್ ಸ್ವಲ್ಪ ಡೌಟ್ ಇದೆ. ಯಾಕಂದ್ರೆ ಈ ಲೋಗೋ ಏನಿದೆ ಇದು ಆಕ್ಚುಲಿ ಯೂಶುವಲಿ ನಮಗೆ ಮಹೀಂದ್ರದ ಐಸ್ ವೆಹಿಕಲ್ ಅಲ್ಲಿ ಸಿಗುವಂತದ್ದು. ಅಂಡ್ ನಮಗೆ ಎಲೆಕ್ಟ್ರಿಕ್ ವೆಹಿಕಲ್ ಅಲ್ಲಿ ಆ ಒಂದು ಇನ್ಫಿನಿಟಿ ಲೋಗೋ ಸಿಗುತ್ತೆ. ಸೊ ಹಾಗಾಗಿ ನಂಗೆ ಇದು ಐಸ್ ವರ್ಷನ್ ಅಂತ ಅನ್ಸುತ್ತೆ. ಬಟ್ ನೋಡ್ಬೇಕು ಇನ್ನು ಯಾವ್ದಂತ ಅವ್ರಿಗೆ ಏನು ಹೇಳಿಲ್ಲ. ಬಟ್ ಇದು ಕಾನ್ಸೆಪ್ಟ್ ಅಷ್ಟೇ. ಮೇ ಬಿ ಪ್ರೊಡಕ್ಷನ್ ಬಂದಾಗ ಐಸ್ ಆಗಿರ್ಬೋದು, ಇಲ್ಲಾಂದ್ರೆ ನಮಗೆ ನಾರ್ಮಲ್ ಆಗಿರ್ಬೋದು. ಸೊ ಇನ್ನು ಈ ಒಂದು ಕಾರ್ನ ಸೈಡಿಗೆ ಬಂದಾಗ ಇದರಲ್ಲೂ ಕೂಡ ಅಷ್ಟೇ ನಮಗೆ ಟ್ವೆಂಟಿ ಇಂಚಿನ ಒಂದು ವೀಲ್ ಸಿಗುತ್ತೆ. ಅಂಡ್ ಬಾಡಿ ಕ್ಲಾಡಿಂಗ್ ನೋಡ್ಬೋದು. ಈ ಒಂದು ಬಾಡಿ ಕ್ಲಾಡಿಂಗ್ ನಾವು ಬಿ ಸಿಕ್ಸ್ ಅಲ್ಲಿ ಕೂಡ ನೋಡಿದ್ವಿ. ಸೊ ಆ ರೀತಿಯಂತಹ ಗ್ಲಾಸಿ ಫಿನಿಶ್ ಅಲ್ಲಿ ಇರುವಂತಹ ಅಥವಾ ಪಿಯಾನೋ ಬ್ಲಾಕ್ ಫಿನಿಶ್ ಅಲ್ಲಿ ಇರುವಂತಹ ಒಂದು ಬಾಡಿ ಕ್ಲಾಡಿಂಗ್ ನಮಗೆ ಇದ್ರಲ್ಲಿ ಸಿಗುತ್ತೆ ಅಂತ ಹೇಳ್ಬೋದು. ಸೊ ಹಿಂದಕ್ಕೆ ಬಂದಾಗ ನಮಗೆ ವಿಷನ್ ಎಕ್ಸ್ ಅನ್ನುವಂಥ ಒಂದು ಬ್ಯಾಡ್ಜಿಂಗ್ ನಮಗೆ ಇದ್ರಲ್ಲಿ ಸಿಗುತ್ತೆ. ಅಂಡ್ ಮೇ ಬಿ ಇದು ಬಂದಾಗಿದ್ರೆ ಹೆಸರೆಲ್ಲ ಚೇಂಜ್ ಇರ್ಬೋದು. ಅಂಡ್ ಆ ಒಂದು ಟೇಲ್ ಲ್ಯಾಂಪ್ ಏನಿದೆ ಇದು ನಮಗೆ ಇದ್ರಲ್ಲಿ ನೋಡ್ದಂಗೆ ಇದೆ. ಯಾವ್ದು ಹೇಳಿ, ನಾರ್ಮಲ್ ಆಗಿ ನೋಡಿದ್ದಲ್ಲ ಬಿ ಎಸ್ ಸಿಕ್ಸ್ ಅಥವಾ ಎಕ್ಸ್ ವಿ ನೈನ್, ಸ್ವಲ್ಪ ಆ ಒಂದು ಶೇಪ್ ನ ಟಚ್ ನಮಗೆ ಅಲ್ಲಿ ಕೊಟ್ಟಿದ್ದಾರೆ. ಅಂಡ್ ಒಂದಷ್ಟು ನಮಗೆ ಇದು ಬೇರೆ ವಿಷಯಗಳ ಬಗ್ಗೆ ಮಾತಾಡ್ಬೇಕಾದ್ರೆ ನಮಗೆ ಅಲ್ಲಿ ನಮಗೆ ಫ್ಲಶ್ ಡೋರ್ ಹ್ಯಾಂಡಲ್ ಬಾರ್ ಸಿಗುತ್ತೆ. ಒಂದ್ ಸ್ವಲ್ಪ ಸ್ಲೋಪಿ ಆಗಿರುವಂತಹ, ಸ್ವಲ್ಪ ಕೂಪೆ ಡಿಸೈನ್ ಇರುವಂತಹ ಒಂದು ರೂಫ್ ಸಿಗುತ್ತೆ ಅಂತ ಹೇಳ್ಬೋದು. ಅಂಡ್ ಯಾ ಟೋಟಲಿ ಇದು ಕೂಡ ತುಂಬಾ ಚೆನ್ನಾಗಿದೆ. ಇನ್ನು ನಾವು ನೆಕ್ಸ್ಟ್ ಕಾರ್ ಆಗಿರುವಂತಹ ವಿಷನ್ ಎಸ್ ಹತ್ರ ಹೋಗೋಣ. ಅದಾದ್ಮೇಲೆ ನಾವು ವಿಷನ್ ಟಿಗೆ ಹೋಗ್ತಾ ಇದೀವಿ. ಸೊ ವಿಷನ್ ಎಸ್ ಏನಿದೆ, ಸೊ ಈಗಿರುವಂತಹ ಬೊಲೆರೋನ ಬೇಸ್ ಮಾಡಿ ಮಾಡಿರುವಂತಹ ಒಂದು ಕಾರ್ ಅಂತ ಹೇಳ್ಬೋದು. ಬಟ್ ಆಕ್ಚುಲಿ ಕಂಪ್ಲೀಟ್ ಆಗಿ ನ್ಯೂ ಪ್ಲಾಟ್ಫಾರ್ಮ್ ಇದು. ನೀವು ಇಲ್ಲಿ ನೋಡ್ಬೋದು, ಇದು ಕೂಡ ಅಷ್ಟೇ ನ್ಯೂ I Q ಅನ್ನೋಂಥ ಒಂದು ಪ್ಲಾಟ್ಫಾರ್ಮ್ ಅಲ್ಲಿ ಬರುತ್ತೆ. ಸೊ ಸೈಡಿಗೆ ಬಂದಾಗ ನಮಗೆ ಇದರದ್ದು ಕೂಡ ಲುಕ್ ಗೊತ್ತಾಗೋದು ನೋಡಿ. ಅಲ್ಲಿ ಆ ಒಂದು ಲ್ಯಾಡರ್ನ ಇಟ್ಟಿದ್ದಾರೆ. ಅಂಡ್ ಇಲ್ಲಿ ಈ ರೀತಿಯಾದಂತಹ ಎರಡು ಹಗ್ಗಗಳನ್ನ ಕಟ್ಟಿದ್ದಾರೆ. ಸೊ ಇದಕ್ಕೆ ಒಂದಷ್ಟು ರಗಡ್ ಲುಕ್ ಕೊಟ್ಟದಕ್ಕೆ ಈ ರೀತಿಯಾಗಿ ಮಾಡಿದ್ದಾರೆ. ಇಲ್ಲಿ ಕೂಡ ಟ್ವೆಂಟಿ ಇಂಚಿನ ವೀಲ್ ನಮಗೆ ಸಿಗುತ್ತೆ. ಅಂಡ್ ನಮಗೆ ಮಹೇಂದ್ರ ಲೋಗೋ ನಮಗೆ ಅದರಲ್ಲಿ ನೋಡ್ಬೋದು. ಅದೇ ರೀತಿ ಬಂದಾಗ ನ್ಯೂ I Q ಅನ್ನೋಂಥ ಒಂದು ಬ್ಯಾಡ್ಜಿಂಗ್ ಏನಿದೆ ತೋರಿಸ್ತೇನೆ ನಿಮಗೆ, ಇಲ್ಲಿ ಸಿಗುತ್ತೆ. ಅಂಡ್ ನಿಮಗೆ ಬಾಡಿ ಕ್ಲಾಡಿಂಗ್ ಕೂಡ ತುಂಬಾ ರಗಡ್ ಆಗಿರುವಂತಹ ಮ್ಯಾಟ್ ಫಿನಿಶ್ ಅಲ್ಲಿ ಇರುವಂತಹ ಒಂದು ಬಾಡಿ ಕ್ಲಾಡಿಂಗ್ ಸಿಗುತ್ತೆ. ಅಂಡ್ ಇದು ಇದರಲ್ಲೂ ಕೂಡ ಅಷ್ಟೇ ಗ್ರೌಂಡ್ ಕ್ಲಿಯರೆನ್ಸ್ ತುಂಬಾ ಜಾಸ್ತಿ ಇದೆ ಅಂತಾನೆ ಹೇಳ್ಬೋದು. ಅಂಡ್ ಫ್ಯೂಯಲ್ ನ ಕ್ಯಾಪ್ ನಮಗೆ ಇಲ್ಲಿದೆ. ಸೊ ನಂಗೆ ಅನ್ಸುತ್ತೆ ಇದು ಅಫ್ಕೋರ್ಸ್ ಐಸ್ ವರ್ಷನ್ ಆಗಿರುತ್ತೆ. ಸೊ ಅದು ಹೇಗಿದೆ ಅಂತ I mean ನೀವೇನಾದ್ರೂ ಇದು ಎಲೆಕ್ಟ್ರಿಕ್ ಎಕ್ಸ್ಪೆಕ್ಟ್ ಮಾಡಿದ್ರೆ ಅದನ್ನು ಕೂಡ ತಿಳಿಸಿ. ಮಹೇಂದ್ರದವ್ರದ್ದು ಎಲ್ಲ ಒಂದು ಸ್ವಾತಂತ್ರ್ಯ ದಿನಾಚರಣೆ ಕೂಡ ಈ ರೀತಿಯಾದಂತಹ ಏನಾದ್ರೂ ಒಂದು ಲಾಂಚ್ ಮಾಡ್ತಾ ಇರುತ್ತೆ, ತುಂಬಾ ಬ್ಯಾಶಿಂಗ್ ಆಗಿ ಬರ್ತಾರೆ ಅಂತ ಹೇಳ್ಬೋದು. ಅಂಡ್ ಈ ವರ್ಷ ಕೂಡ ಅದೇ ರೀತಿಯಾಗಿದೆ.
ಇನ್ನು ಇದರ ರೇರಿಗೆ ಬರೋಣ. ರೇರಿಗೆ ಬಂದಾಗ ನಮಗೆ ಸೈಡಲ್ಲಿ ಒಂದು ಬ್ಯಾನಿಯರ್ ಅಥವಾ ಒಂದು ಕ್ಯಾನ್ ಸಿಗುತ್ತೆ ಅಂತ ಹೇಳ್ಬೋದು. ಅಂಡ್ ನಿಮಗೆ ಇಲ್ಲಿ ನೋಡ್ಬೋದು ಲೈಟ್ಸ್ ಎಲ್ಲ ಯಾವ ರೀತಿ ರೇರಲ್ಲಿ ಸಿಗುತ್ತೆ ಅಂತ. ವಿಷನ್ ಎಸ್ ಅನ್ನೋ ಒಂದು ಬ್ಯಾಟಿಂಗ್ ನಮಗೆ ಅಲ್ಲಿ ಸಿಗುತ್ತೆ. ಅಂಡ್ ಟೋಟಲಿ ಹೇಳ್ಬೇಕಾದ್ರೆ ಪಕ್ಕಾ ಒಂದು ಸ್ಪೋರ್ಟಿ ಆಗಿರುವಂತ ಒಂದು ಎಸ್ ಯು ವಿ ಅಂತ ಹೇಳ್ಬೋದು. ಆಕ್ಚುಲಿ ಇದರಲ್ಲಿ ಫೋರ್ ಬೈ ಫೋರ್ ಇದ್ರಿಂದ ಪ್ರಾಪರ್ ಎಸ್ ಯು ವಿ ಅಂತಾನೆ ಕೂಡ ಕರಿಬೋದು. ಯಾಕಂದ್ರೆ ಅದ್ರ ಟೈರ್ ಆಗಿರ್ಬೋದು, ಗ್ರೌಂಡ್ ಕ್ಲಿಯರೆನ್ಸ್ ಆಗಿರ್ಬೋದು, ಎಲ್ಲಾನು ಕೂಡ ಅದಕ್ಕೆ ಸೂಟ್ ಆಗುತ್ತೆ ಅಂತ ಆ, ಹೇಳ್ಬೋದು. ಅಂಡ್ ಅದೇ ರೀತಿ ಆ, ನಮ್ಮಲ್ಲಿ ಆ, ಇಲ್ಲಿ ನೋಡ್ಬೋದು ನೀವು ಆ ರೀತಿ ಒಂದು ಕ್ಯಾನ್ ಇಟ್ಟಿದ್ದಾರೆ. ಅಂಡ್ ಎಕ್ಸ್ಪಿಡಿಷನ್ ವೆಹಿಕಲ್ ಕಾನ್ಫಿಗರ್ ಅಂತ ಹಾಕಿದ್ದಾರೆ ಅದರಲ್ಲಿ. ಸೊ ಇದು ಬಂದಾಗ ಯಾವ ರೀತಿ ಆಗುತ್ತೆ ಅಂತ ನೋಡೋಣ. ಸೊ ಫೈನಲ್ ನಾವು ಬರ್ತಾ ಇದ್ದೀವಿ ಮಹೇಂದ್ರದ Vision T. ಸೊ ಇದನ್ನ ತುಂಬಾ ಜನ ಎಕ್ಸ್ಪೆಕ್ಟ್ ಮಾಡಿದ್ರು ಆಕ್ಚುಲಿ. ಯಾಕೆ ಅಂದ್ರೆ ಥಾರ್ ಏನಿದೆ ಇವಾಗಿರೋ ಥಾರ್ನ ಫೈವ್ ಡೋರ್ ಥಾರ್ನ ಇ ವಿ ಬರುತ್ತೆ ಅಂತ ಹೇಳಿದ್ರು. ಸೊ ಇವಾಗ ನಮ್ಮ ಮುಂದೆ ಇರೋದು ಈ ಒಂದು Vision T. ಸೊ ನೋಡ್ಬೋದು ನೀವು ಹೇಗಿದೆ ಅಂತ. ಪಕ್ಕ ಒಂದು ಏನ್ ಹೇಳಿ ಥಾರನ್ನೇ ಇ ವಿ ಮಾಡ್ದಂಗಿದೆ, ಬಟ್ ಬೇರೆನೆ ಪ್ಲಾಟ್ಫಾರ್ಮ್, ಡಿಸೈನ್ ತುಂಬಾ ಚೇಂಜ್ ಆಗಿದೆ ಅಂಡ್ ತುಂಬಾ ವೈಡ್ ಆಗಿದೆ. ನಂಗೆ ಅನ್ಸುತ್ತೆ ಥಾರ್ಗಿಂತ ತುಂಬಾ ವೈಡ್ ಆಗಿದೆ ಅಂತ. ನಂಗೆ ಈಗ ಇವರು ಲಾಂಚ್ ಮಾಡಿರುವಂತಹ ಎಲ್ಲ ಕಾನ್ಸೆಪ್ಟ್ ವೆಹಿಕಲ್ ಅಲ್ಲೂ ತುಂಬಾ ಇಷ್ಟ ಆಗಿರೋದ್ರ ಒಂದು ಸ್ಟ್ಯಾನ್ಸ್ ಅಂತ ಹೇಳ್ಬೋದು. ಇದರ ಒಂದು ಗ್ರೌಂಡ್ ಕ್ಲಿಯರೆನ್ಸ್ ಆಗಿರ್ಬೋದು, ಟೈರ್ ಆಗಿರ್ಬೋದು, ಎಲ್ಲಾನು ಕೂಡ ತುಂಬಾ ಒಳ್ಳೆ ಲುಕ್ ಅನ್ನು ಕೊಡುತ್ತೆ. ಅಂಡ್ ನೀವು ಇಲ್ಲಿಂದ ನೋಡ್ಬೋದು ಹೇಗಿದೆ ಅಂತ. ಆ, ಅಲ್ಲಿ ಬಾನೆಟ್ ನ ಓಪನ್ ಮಾಡುವಂತಹ ಒಂದು ಹುಕ್ ಅನ್ನೆಲ್ಲ ಕೊಟ್ಟಿದ್ದಾರೆ. ಅಂಡ್ ಇದು ಕೂಡ ಅಷ್ಟೇ ನಮಗೆ ಟ್ವೆಂಟಿ ಇಂಚಿನ ವೀಲ್ ಸಿಗುತ್ತೆ. Vision T ಅನ್ನುವಂತ ಒಂದು ಬ್ಯಾಡ್ಜ್ ನಮಗೆ ಇಲ್ಲಿ ಸಿಗುತ್ತೆ. ಅಂಡ್ ಟೈರ್ ಪ್ರೆಷರ್ ಎಷ್ಟಿರ್ಬೇಕು ಅಂತ ಕೂಡ ನಮಗೆ ಇದ್ರಲ್ಲಿ ತೋರಿಸ್ತಾರೆ, ಇಲ್ಲಿ ನೋಡಿ. ಸೊ ಇದಿಷ್ಟು ಮಹೇಂದ್ರದವರು ಇಲ್ಲಿ ಲಾಂಚ್ ಮಾಡಿರುವಂತಹ, ಇವತ್ತು ಇಂಡಿಪೆಂಡೆನ್ಸ್ ಡೇಗೆ ಲಾಂಚ್ ಮಾಡಿರುವಂತಹ ವೆಹಿಕಲ್ ಅಂತ ಹೇಳ್ಬೋದು, ನಾಲ್ಕು ವೆಹಿಕಲ್. ಅಂಡ್ ನಿಮಗೆ ಈ ಒಂದು ಕಾರ್ಗಳ ಬಗ್ಗೆ ಅಥವಾ ಈ ಒಂದು ಕಾನ್ಸೆಪ್ಟ್ ಕಾರ್ ಬಗ್ಗೆ ಏನ್ ಅನ್ಸುತ್ತೆ ಅಂತ ಕಮೆಂಟ್ ಮೂಲಕ ತಿಳಿಸಿ.